ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಎಲ್ಲ ಒಂದು ಮಹಿಳಾ ಅಭ್ಯರ್ಥಿಗಳು ರಿಕ್ವೆಸ್ಟ್ ಮಾಡಿದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ನೋಡಿ ಸ್ನೇಹಿತರೆ, ಪ್ರತಿಯೊಂದು ಮಹಿಳಾ ಅಭ್ಯರ್ಥಿಗಳು ಒಂದೇ comment ಮಾಡ್ತಾ ಇದ್ದಾರೆ, ಸರ್ ನಮಗೆ ಗೃಹಲಕ್ಷ್ಮಿ ಯೋಜನೆ ಈ ಒಂದು ಕಾಂಗ್ರೆಸ್ ಸರ್ಕಾರ ರಿಲೀಸ್ ಮಾಡಿದಂಥ ಪ್ರತಿ ಐದು ಯೋಜನೆಗಳಲ್ಲಿ ಪ್ರಮುಖವಾದ ಯೋಜನೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಮಹಿಳಾ ಅಭ್ಯರ್ಥಿಗೆ ಪ್ರತಿ ವರ್ಷಕ್ಕೆ ಸುಮಾರು ಮೂವತ್ತು ಸಾವಿರ ಕೋಟಿದಷ್ಟು ಹಣ ರಿಲೀಸ್ ಆಗತ್ತೆ. ಅದು ಕೂಡ ಸರ್ಕಾರದಿಂದ. ಅವರು ಬೇರೆ ರಾಜ್ಯದಿಂದ ಸಾಲ ಆದರೂ ಪಡಿಬೋದು ಅಥವಾ ಬೇರೆ ಒಂದು ಎಲ್ಲಿದಂದ್ರೂ ಸಾಲ ಆದರೂ ಪಡಿಬೋದು. ಆದರೆ ನಿಮ್ಮ ಒಂದು ಖಾತೆಗಳಿಗೆ ಅಂದರೆ ಮಹಿಳಾ ಅಭ್ಯರ್ಥಿಗೆ ಸುಮಾರು ಮೂವತ್ತು ಸಾವಿರ ಕೋಟಿ ವರ್ಷಕ್ಕೆ ರಿಲೀಸ್ ಮಾಡ್ತಾರೆ. ಐದು ವರ್ಷ ಅಂದರೆ ಎಷ್ಟಾಗತ್ತೆ ನೀವೇ ಲೆಕ್ಕಾಚಾರ ಮಾಡಿ ಕಮೆಂಟ್ನಲ್ಲಿ comment ಮಾಡಿ. ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನೆ ಅಂದರೆ ಹದಿನಾಲ್ಕನೇ ಕಂತು ಹದಿನೈದನೇ ಕಂತು ಫಿಕ್ಸ್ ಯಾವ ದಿನಾಂಕದಂದು ನಿಮ್ಮ ಒಂದು ಖಾತೆಗೆ ಬಂದೇ ಬರತ್ತೆ, ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ಪ್ರತಿಯೊಂದು ಮಾಹಿತಿ ಇರತ್ತೆ ಈ ಒಂದು ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಅವಕಾಶ ಇರತ್ತೆ. ಬನ್ನಿ ಸ್ನೇಹಿತರೆ, ಏನು ಸರ್ಕಾರದಿಂದ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಏನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ಕೊಟ್ಟಿರ್ತಾರೆ ಅದನ್ನು ಮಾತಾಡ್ತಾ ಇರೋದು. ನೋಡಿ, ಈಗ ವರ್ಷಕ್ಕೆ ಒಂದು ಹಣ ರಿಲೀಸ್ ಆಗ್ಬೇಕಂದ್ರೆ ಕರ್ನಾಟಕದಲ್ಲಿರುವಂಥ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿದಷ್ಟು ಮಹಿಳಾ ಅಭ್ಯರ್ಥಿಗೆ ಹಣವನ್ನು ರಿಲೀಸ್ ಮಾಡ್ತಾರೆ. ಸುಮಾರು ಮೂವತ್ತು ಸಾವಿರ ಕೋಟಿದಷ್ಟು ಹಣ ಬೇಕಾಗತ್ತೆ ಪ್ರತಿ ಕಂತಿಗೆ. ಪ್ರತಿ ಕಂತಿಗೆ ರಿಲೀಸ್ ಮಾಡ್ಬೇಕಂದ್ರೆ ಎರಡೂವರೆ ಸಾವಿರ ಕೋಟಿ, ಅದು ಒಟ್ಟಿಗೆ ನಮಗೆ ಟೋಟಲ್ ಆಗಿ ಅಷ್ಟಾಗತ್ತೆ ಒಂದು ವರ್ಷಕ್ಕೆ. ಈಗ ಈ ಒಂದು ಹದಿಮೂರನೇ ಕಂತು, ಹದಿನಾಲ್ಕನೇ ಕಂತು, ಹದಿನೈದನೇ ಕಂತಿಗೆ ಬರ್ಬೇಕಂದ್ರೆ ಈಗ ಸರ್ಕಾರದಿಂದ ಹಣ ಕೂಡ ರಿಲೀಸ್ ಆಗಿದೆ. ಆರ್ಥಿಕ ಇಲಾಖೆ ಆಗ್ಬೋದು, ಹಣಕಾಸು ಇಲಾಖೆ ಆಗಬಹುದು, ತಲುಪಿದೆ. ಈಗ ಸ್ವಲ್ಪ ತಡ ಆಗ್ಬೋದು. ಒಂದು ಕಂತು ಏನಾದ್ರೂ ತಡ ಆತಂದ್ರೆ ಇನ್ನೊಂದು ಕಂತು ಬೇಗ ಬರತ್ತೆ, ಇನ್ನೊಂದು ಕಂತು ತಡ ಆತಂದ್ರೆ ಸ್ವಲ್ಪ ಇನ್ನೊಂದು ಕಂತು ಲಗೇಜ್ ಬರತ್ತೆ. ಈ ರೀತಿಯಾಗಿ ಸಮಸ್ಯೆ ಇರೋದ್ರಿಂದ ಈಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತ ತಿಳಿಸ್ಕೊಟ್ಟಿರುವಂಥ ಪ್ರಕಾರ ಹದಿಮೂರನೇ ಕಂತು ಹದಿನಾಲ್ಕನೇ ಕಂತು ಏನಿದೆ ಅಲ್ಲ, ಇನ್ನು ಸುಮಾರು ಐದು ದಿನ ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಬರೀ ಐದು ದಿನದೊಳಗಾಗಿ ನಿಮ್ಮ ಒಂದು ಖಾತೆಗಳಿಗೆ ಎರಡೆರಡು ಸಾವಿರ ರೂಪಾಯಿ, ಎರಡೆರಡು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಬರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಮತ್ತು ಕೆಲವೊಂದು ಚಾನಲ್ದವ್ರು ನಮಗೆ ಬರೀ ಫೇಕ್ ನ್ಯೂಸನ್ನು ಕೊಡ್ತಿದ್ದಾರೆ. ಇವತ್ತು ಇಪ್ಪತ್ತು ಜಿಲ್ಲೆದವ್ರಿಗೆ ರಿಲೀಸ್ ಮಾಡಿದ್ದಾರೆ, ನಾಳೆ ಐವತ್ತು ಜಿಲ್ಲೆದವ್ರಿಗೆ ರಿಲೀಸ್ ಮಾಡ್ತಿದ್ದಾರೆ, ಮೂವತ್ತು ಜಿಲ್ಲೆಯವರಿಗೆ ರಿಲೀಸ್ ಮಾಡ್ತಿದ್ದಾರೆ, ಅಚ್ಚನಾಡೋದು ಈ ತಾಲೂಕದವ್ರಿಗೆ ರಿಲೀಸ್ ಮಾಡ್ತಿದ್ದಾರೆ ಅಂತೇಳಿ ಅಂಥ ವಿಡಿಯೋ ನೋಡೋದ್ರಿಂದ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗತ್ತೆ, ಅವ್ರಿಗೆ ಏನು ಹೋಗುತ್ತೆ ಅಂದರೆ ಹಣ ಹೋಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಅಂಥ ಒಂದು ವಿಡಿಯೋ ನೋಡಕ್ಕೆ ಹೋಗಬೇಡಿ. ಸರ್ಕಾರದಿಂದ ರಿಲೀಸ್ ಮಾಡ್ತಂದ್ರೆ ಈ ಜಿಲ್ಲೆ, ಆ ಜಿಲ್ಲೆ, ಆ ಒಂದು ತಾಲೂಕು, ಈ ಒಂದು ತಾಲೂಕು ಅಂತ ಯಾವುದೇ ಮೆನ್ಷನ್ ಮಾಡಿರಲ್ಲ. ಅದು ಡೈರೆಕ್ಟಾಗಿ ನೇರವಾಗಿ ಮೊದಲು ಯಾರು ಅರ್ಜಿ ಸಲ್ಲಿಸಿರ್ತಾರಲ್ಲ, ಇಲ್ಲಿ ತನಕ ನಾನು ತಿಳಿಸ್ಕೊಡ್ತಾನೆ ಬಂದಿದ್ದೇನೆ. ಮೊದಲು ಯಾವ ಒಂದು ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿರ್ತಾರಲ್ಲ ಅಂಥವ್ರಿಗೆ ಮೊದಲು ಬರತ್ತೆ. ಅದ ನಂತರ ಸ್ವಲ್ಪ ಡಿಲೇ ಆಗಿ ಸ್ವಲ್ಪ ಯಾರು ಅರ್ಜಿ ಸಲ್ಲಿಸಲ್ಲ, ಸ್ವಲ್ಪ ಕಡಿಮೆ ಬರ್ತಾ ಬರ್ತಾ ನಂತರ ಯಾರು ಅರ್ಜಿ ಸಲ್ಲಿಸಿರಲ್ಲ ಅವ್ರಿಗೆ ಬರತ್ತೆ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತಾನೆ ಇನ್ನೂ ಐದು ದಿನ ವೇಟ್ ಮಾಡಿ. ಹದಿನಾಲ್ಕನೇ ಕಂತು ಹದಿನೈದನೇ ಕಂತು ಬಂದವರತ್ತೆ, ಟೆನ್ಷನ್ ತಗೋಬೇಡಿ.
ಸೆಪ್ಟೆಂಬರ್ದು, ಅಕ್ಟೋಬರ್ದು, ನವೆಂಬರ್ದು ಈ ಒಂದು ಕಂತಿದೆಲ್ಲ ಬಂದೇ ಬರತ್ತೆ. ಈಗ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಎಲ್ಲ ಕಂತು ಬರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಮೊದಲಿಗೆ ತಿಳಿಸ್ಕೊಟ್ಟಂತೆ ಜಿಲ್ಲೆ ವೈಸ್ ಯಾವುದೇ ಕಾರಣಕ್ಕೂ ಹಣ ರಿಲೀಸ್ ಮಾಡಲ್ಲ, ತಾಲೂಕು ವೈಸ್ ಕೂಡ ಯಾವುದೇ ರೀತಿಯಾಗಿ ಹಣ ರಿಲೀಸ್ ಮಾಡಲ್ಲ. ನಾನು ಮೊದಲಿಗೆ ಆ ರೀತಿ ಯಾಕೆ ಹಾಕೇನೆ ಅಂದರೆ ಕೆಲವು ಜನ ವಿಡಿಯೋ ನೋಡಲ್ಲ, ಕೆಲವು ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು ಅಂತೇಳಿ ಆ ರೀತಿಯಾಗಿ ಹಾಕಿರೋದು. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಇನ್ನೂ ಸುಮಾರು ಐದು ದಿನ ವೇಟ್ ಮಾಡಿ ನಿಮ್ಮ ಒಂದು ಖಾತೆಗಳಿಗೆ ಬಂದೇ ಬರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಇದ್ರ ಬಗ್ಗೆ ಸ್ವಲ್ಪ ಆದ್ರೂ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಅಷ್ಟೇ ಸಾಕು.